ಲಾಭ ಲಾಭವು ಜಯೇ ಎನ್ನುವ ಭಗವದ್ಗೀತೆಯನ್ನು ನೆನೆಯುತ್ತಾ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಯಲಹಂಕ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಂಡೆಕೊಡಿ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಗೆ ಬಂದಿರುವಂತಹ ನನ್ನ ಸಹಪಾಠಿಗಳಾದ ಸದಸ್ಯರುಗಳಿಗೆ ಹಾಗೂ ತಾಲೂಕು ಮಟ್ಟದ ಅಧ್ಯಕ್ಷರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ, ಸಿಬ್ಬ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಗ್ರಾಮಸ್ಥರಿಗೆ ನನ್ನ ಸ್ವಾಗತವನ್ನು ಕೋರುತ್ತೇನೆ. ಬಂಡೆಕೊಡಿಗೆಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಬಂಧುಗಳೇ, ಈ ದಿನ ನಾವು ನಮ್ಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ, ಅದರಲ್ಲೂ ಈ ಅವಧಿಯ ಕೊನೆಯ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡಿದ್ದೇವೆ. ನಮ್ಮ ಹೆಮ್ಮೆಯ ಬಿಕೆಹಳ್ಳಿ ಪಂಚಾಯಿತಿ ಅವಧಿಯ ಪ್ರಾರಂಭ ಅತ್ಯಂತ ಕಷ್ಟದ ದಿನವಾಗಿತ್ತು. ಕರೋನಾ ಎಂಬ ಮಹಾಮಾರಿ ಇಡೀ ಪ್ರಪಂಚವನ್ನೇ ಆವರಿಸಿತ್ತು. ಆ ಅವಧಿಯ ಮೊದಲನೇ ಅಧ್ಯಕ್ಷರಾದ ಸದಸ್ಯರುಗಳ ನಾಯಕತ್ವದಲ್ಲಿ ಕರೋನಾ ಎಂಬ ಮಹಾಮಾರಿಯನ್ನು ಪಂಚಾಯಿತಿ ಗೆದ್ದು ನಿಲ್ಲುವಲ್ಲಿ ಯಶಸ್ವಿಯಾಯಿತು. ಮುಂದುವರೆದ ನಮ್ಮ ತಂಡದ ಕಾರ್ಯಯೋಜನೆ ಸರ್ವವ್ಯಾಪಿ ಸರ್ವಸ್ವರೂಪಿ ಧ್ಯೇಯದೊಂದಿಗೆ ಸಮಾಜದ ಎಲ್ಲಾ ಜನಗಳನ್ನು ಗಣನೆಗೆ ತೆಗೆದುಕೊಂಡು ಸಮಾಜದ ಅವಶ್ಯಕತೆಗಳನ್ನು ಗಮನಿಸಿ ಎಲ್ಲ ವರ್ಗದವರಿಗೂ ಅನ್ವಯಿಸುವ ಕಾರ್ಯಯೋಜನೆಗಳನ್ನು ರೂಪಿಸುವ ಅನುಷ್ಠಾನಗೊಳಿಸಲಾಯಿತು. ಕೆಲವು ಮುಖ್ಯ ತಮ್ಮ ಕೆಲವು ಮುಖ್ಯ ಅಂಶಗಳನ್ನು ತಮ್ಮ ಮುಂದಿಡಲು ಬಯಸುತ್ತೇನೆ. ಯಶಸ್ವಿ ಕರೋನಾ ನಿರ್ವಹಣೆ. ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸಾರ್ವಜನಿಕರಿಗೂ ಕರೋನಾ ಲಸಿಕೆಯನ್ನು ಹಾಕಿಸುವಲ್ಲಿ ಯಶಸ್ವಿಯಾಗಿ ಮೊದಲಿಗೆ ಆಶಾ ಕಾರ್ಯಕರ್ತರಿಗೆ ಅಭಿನಂದನೆ ಹೇಳಲು ಇಷ್ಟಪಡುತ್ತೇನೆ. ನಮ್ಮ ಜೊತೆಗೂಡಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಪಂಚಾಯಿತಿ ವ್ಯಾಪ್ತಿಯ ನೀರಿನ ಸಮಸ್ಯೆ ನಿರ್ವಹಣೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಯಶಸ್ವಿಯಾಗಿದ್ದಾರೆ ನಮ್ಮ ಪಂಚಾಯಿತಿಯಿಂದ.
ನೆಲಮಟ್ಟದ ನೀರಿನ ಸಂಗ್ರಹಣೆ, ಸಂಪು ನಿರ್ವಹಣೆ, ಕೇಂದ್ರ ಸರ್ಕಾರದ ಮಹತ್ವದ ಜೆಜೆಎಂ ಯೋಜನೆ ಯಶಸ್ವಿ ಅನುಷ್ಠಾನ, ಮಹಿಳೆಯರಿಗೆ ವಿಶೇಷ ತರಬೇತಿಗಳು, ಸ್ಯಾನಿಟರಿ ಪ್ಯಾಡ್ ತರಬೇತಿ ಆಗಲಿ, ಹೊಲಿಗೆ ಯಂತ್ರದ ತರಬೇತಿ ಆಗಲಿ ನಮ್ಮ ಬಂಡಿಕೊಡಿಗೆಹಳ್ಳಿ ಪಂಚಾಯಿತಿಯಿಂದ ನಾವು ಮಾಡಿಕೊಟ್ಟಿದ್ದೇವೆ. ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತದ ಗೌರವ, ಇದರಲ್ಲಿ ಮುಖ್ಯ ಪಾತ್ರ ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಪಂಚಾಯಿತಿ ಅವರಿಗೆ ಸಹಕಾರ ಕೊಟ್ಟಿದ್ದಕ್ಕೆ.